ಕಲಬುರಗಿಯಲ್ಲಿ ನಡೆದ ಹನಿ ಟ್ರಾಪ್ ಪ್ರಕರಣದಲ್ಲಿ ದೊಡ್ಡವರ ಕೈವಾಡ ಇದೆ ಎಂದು ಆರೋಪಿಸಿ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸಿದರು. ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ Chalawadi Narayan Swamy ನೇತೃತ್ವದಲ್ಲಿ ಕಲಬುರಗಿ ಕೇಂದ್ರ ಬಸ್ ನಿಲ್ದಾಣದ ಮುಂದೆ ಬಿಜೆಪಿಯವರು ಪ್ರತಿಭಟನೆ ನಡೆಸಿದರು. ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕಲಬುರಗಿಯಲ್ಲಿ ನಡೆದ ಹನಿ ಟ್ರಾಪ್ ಹಿಂದೆ ದೊಡ್ಡ ಜಾಲ ಇದೆ. ಈ ಪ್ರಕರಣದ ಬಗ್ಗೆ ಸಮಗ್ರ ತನಿಖೆಗಾಗಿ ಸಿಬಿಐ ತನಿಖೆಗೆ ಒಪ್ಪಿಸಬೇಕೆಂದು ಪರೋಕ್ಷವಾಗಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಭಾರತೀಯ ಜನತಾ ಪಕ್ಷಕ್ಕಿಂತ ದೊಡ್ಡ ಪಕ್ಷ ಈ ದೇಶದಲ್ಲಿ ಇವತ್ತು ಯಾವುದೂ ಉಳಿದಿಲ್ಲ. ಯಾವ ಯಾವ ಪಕ್ಷಗಳು ನಾವು ದೊಡ್ಡ ಪಕ್ಷ ಅಂತ ಹೇಳ್ಕೊಂಡಿತ್ತೋ ನಮ್ಮ ಕಾರ್ಯಕರ್ತರು ಅಂತ ಪಕ್ಷಗಳನ್ನೆಲ್ಲ ಸಣ್ಣ ಪಕ್ಷ ಮಾಡಿ ಭಾರತೀಯ ಜನತಾ ಪಕ್ಷವನ್ನ ಇವತ್ತು ದೊಡ್ಡ ಪಕ್ಷವನ್ನಾಗಿ ಕಟ್ಟಿದ್ದಾರೆ. ಆದ್ರಿಂದ ಇದು ನಾಯಕರ ಪಕ್ಷ ಅಲ್ಲ. This party is not leaders party, it is a cadres party. ನಮ್ಮ ಕಾರ್ಯಕರ್ತರ ಪಕ್ಷ ಇದು. ಅದು ಹೆಣ್ಣಿರ್ಬೋದು, ಗಂಡಿರ್ಬೋದು, ಯಾರೇ ಇರ್ಬೋದು, ಕಾರ್ಯಕರ್ತರು ಸೇರಿ ತಳ ಹಂತದಿಂದ ಈ ಪಕ್ಷವನ್ನ ಕಟ್ಟಿಕೊಂಡು ಬಂದಿದ್ದಾರೆ. ಆದ್ರಿಂದ ನಾವು ಯಾವಾಗಲೂ ಕೂಡ ಕೃತಜ್ಞರಾಗಿರೋದು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ. ಆದ್ರೆ ಆರು ವರ್ಷಕ್ಕೊಂದು ಸಾರಿ ನಮ್ಮ ಸದಸ್ಯತ್ವ ಪ್ರಾರಂಭ ಆಗತ್ತೆ. ಕಳೆದ ಬಾರಿ ನಮ್ಮ ರಾಜ್ಯದಲ್ಲಿ ಒಂದು ಕೋಟಿ ಐದು ಲಕ್ಷ ಸದಸ್ಯತ್ವ ನಡೆದಿತ್ತು. ಇವತ್ತಿನ ದಿವಸ ನಾವು ಒಂದು ಕೋಟಿ ಎಂಬತ್ತು ಲಕ್ಷ ಮಾಡಬೇಕು ಅಂತೇಳಿ ನಮ್ಮ ಹಿರಿಯರು ಹೇಳಿದ್ದಾರೆ. ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರವರು ಪ್ರತಿ ದಿವಸ ಎಲ್ಲರಿಗೂ ಫೋನ್ ಮಾಡಿ ಎಷ್ಟಾಯ್ತು, ಇವತ್ತು ಎಷ್ಟಾಯ್ತು ಅಂತ ಮಾಡ್ತಿದ್ದಾರೆ. ಯಾವ ಪಕ್ಷದವರು ಕೂಡ ಈ ರೀತಿ ಬೀದಿಯಲ್ಲಿ ನಿಂತು ಈ ರೀತಿ ಸೇನೆಯನ್ನು ಹಾಕಿ ಬನ್ನಿ ನಮ್ಮ ಪಕ್ಷಕ್ಕೆ ಸದಸ್ಯರಾಗಿ ಅಂತ ಯಾವ ಪಕ್ಷದವರು ಕರೆಯೋದಿಲ್ಲ. ಅದು ನಮ್ಮ ಪಕ್ಷ ಮಾತ್ರ ಅದನ್ನು ಮಾಡ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಇದು ಜನರ ಆಶೋತ್ತರಗಳಿಗೆ ಸ್ಪಂದಿಸ್ತಕ್ಕಂಥ ಮತ್ತು ಜನರ ವಿಶ್ವಾಸ ಗಳಿಸಿ ಸದಸ್ಯತ್ವ ಮಾಡಿ ಪಕ್ಷವನ್ನು ಕಟ್ಟತಕ್ಕಂಥದ್ದು ನಮ್ಮ ಉದ್ದೇಶ. ಇವತ್ತು ನಾನು ಇದನ್ನ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಮುಖಂಡರು ನನಗೆ ಹೇಳಿದ್ದಾರೆ. ಆದ್ರಿಂದ ಯಾರ್ಯಾರು ಇಲ್ಲಿ ಸದಸ್ಯತ್ವ ಪಡೆದಿಲ್ವೋ, ನಾನು ನಂಬರ್ ಹೇಳ್ತೇನೆ, ದಯವಿಟ್ಟು ಅದು ನೀವು ಡಯಲ್ ಮಾಡಬೇಕು. ಡಯಲ್ ಮಾಡಿದ ತಕ್ಷಣ ನಿಮಗೆ ಆ ಕಡೆಯಿಂದ ಒಂದು ಒ ಟಿ ಪಿ ಬರ್ತದೆ. ಆ ಲಿಂಕ್ ಅನ್ನ ತೆಗೆದು ನೀವು ಮತ್ತೆ ಆ ಲಿಂಕ್ಗೆ ಒ ಟಿ ಪಿ ಅನ್ನ ಹಾಕಿದ್ರೆ ನಿಮ್ಮ ಸದಸ್ಯತ್ವ ಬರ್ತದೆ. ಮತ್ತೆ ಒಂದು ಕಾರ್ನರ್.
ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿ.